ಗಾಯ್ಸ್, SSLC exam ಬಂದ್ಬಿಟ್ಟು ನಾಳೆ ಅಥವಾ ನಾಡಿದ್ದು ಮುಗಿದೋಗುತ್ತೆ. ರಿಸಲ್ಟ್ ಯಾವಾಗ ಬರುತ್ತೆ ಅಂತೇಳಿ ತುಂಬ ಜನ ಕೇಳ್ತಾಯಿದ್ರು. ರಿಸಲ್ಟ್ ಈ ಸರಿ ಏನು ಜಾಸ್ತಿ ಲೇಟ್ ಮಾಡೋಕ್ಕೆ ಹೋಗಲ್ಲ, ಒಂದು ವೀಕಲ್ಲೇ ನಿಮ್ಮ ರಿಸಲ್ಟನ್ನು ಬಿಡ್ತಾರೆ. ಅಂದರೆ ಕಾಲೇಜ್ ಹಚ್ಬೇಕಲ್ಲ, ಎಲ್ಲರಿಗೂ ಕೂಡ ಲೇಟ್ ಆಗುತ್ತೆ, ಅದಕ್ಕೆ ರಿಸಲ್ಟನ್ನು ಬೇಗ ಬಿಡ್ತಾರೆ. ಒನ್ ವೀಕಲ್ಲೇ ರಿಸಲ್ಟ್ ಅನೌನ್ಸ್ ಮಾಡ್ತಾರೆ. ಜೂನ್ 15 ಅಥವಾ 13, ಅಂದರೆ 15ರೊಳಗೆ ನಿಮ್ಮ ಒಂದು ರಿಸಲ್ಟು ಬರುತ್ತೆ. ಒಟ್ಟಾರೆಯಾಗಿ ಹೇಳ್ಬೇಕಂದ್ರೆ ಜೂನು 20ರ ಒಳಗನೆ, 20ರ ಮೇಲೆ ಏನು 20ರ ಒಳಗೆ ಅಥವಾ 16, 17ಕ್ಕೆ ಎಕ್ಸಾಮ್ 3ದು ಅಪ್ಡೇಟ್ಗಳು ಶುರು ಆಗುತ್ತೆ. ಹಾಲ್ ಟಿಕೆಟ್ ಕೊಡೋಕ್ಕೆ ಶುರು ಮಾಡ್ತಾರೆ. ಜೂನ್ 15 ಅಥವಾ 12, 13ಕ್ಕೆ ನಿಮ್ಮ ಒಂದು ರಿಸಲ್ಟ್ ಪಕ್ಕ ಬಂದುಬಿಡುತ್ತೆ. ಜೂನ್ 2ಕ್ಕೆ ಮುಗಿಯುತ್ತೆ ಎಕ್ಸಾಮು. ಒಂದು 8 ದಿನ ಅಥವಾ 5-6 ದಿನದಲ್ಲಿ ರಿಸಲ್ಟ್ ಬಿಡ್ತಾರೆ. ಇದು ಮಾತ್ರ ಇವಾಗ ಇರುವಂಥ ಅಪ್ಡೇಟು. SSLCದು ಪಾಸಿಂಗ್ ಪ್ಯಾಕೇಜ್ ವಿಡಿಯೋಗಳು ಮಾಡಿದ್ದೀನಿ, ನೋಡ್ಕೋಬಹುದು. ಹಾಗೆ ನಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಆದಷ್ಟು ಬೇಗ 10,000 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗ್ತಾ ಇದೆ, ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಗ್ರೇಸ್ ಮಾರ್ಕ್ಸ್ ವಿಷಯಕ್ಕೆ ಬಂದರೆ ಈ ಸರಿ ಯಾವುದೇ ಕಾರಣಕ್ಕೂ ಗ್ರೇಸ್ ಮಾರ್ಕ್ಸ್ ಇಲ್ಲ. ಎಕ್ಸಾಮ್ 1ನಲ್ಲಿ ಕೂಡ ಇಲ್ಲ, ಎಕ್ಸಾಮ್ 2 ಅಲ್ಲಿ ಕೂಡ ಇಲ್ಲ, ಎಕ್ಸಾಮ್ 3 ಅಲ್ಲಿ ಕೂಡ ಇಲ್ಲ. ಗ್ರೇಸ್ ಮಾರ್ಕ್ಸ್ ಇಲ್ಲ, ತಲೆ ಕೆಡಿಸ್ಕೋಬೇಡಿ.